ವೀಕ್ಷಕರೇ ನಮಸ್ಕಾರ ಸ್ನೇಹಿತರೆ, ಚಿಕ್ಕಮಗಳೂರು ಜಿಲ್ಲೆಯ ನಿಡುವಾಳೆ ಗ್ರಾಮ ಪಂಚಾಯತಿಯ ರಾಮೇಶ್ವರ ದೇವಸ್ಥಾನದಲ್ಲಿ ಜನಸ್ನೇಹ ಜಿ ರವಿ ಅವರು ಪೂಜೆ ಸಲ್ಲಿಸಿ ಯುವಕರಿಗೆ ಜನಸ್ನೇಹಿ ಗೆಳೆಯರ ಬಳಗದ ಟಿ ಶರ್ಟ್ಗಳನ್ನು ವಿತರಿಸಿದರು. ಸಮಾಜ ಸೇವಕ ಜಿ ರವಿ ಅವರು ಕುವೆ ಗ್ರಾಮ ಪಂಚಾಯತಿಯ ಗಬ್ಗಲ್ ಗ್ರಾಮದವರಾಗಿದ್ದು, 2017ರಲ್ಲಿ ಫೇಸ್ಬುಕ್ ಮುಖಾಂತರ ಜನಸ್ನೇಹಿ ಯೋಗೀಶ್ ರವರ ಪರಿಚಯವಾಗಿ ಯೋಗೀಶ್ ರವರು ಅನಾಥಾಶ್ರಮ ಮಾಡುವ ಸಂದರ್ಭದಲ್ಲಿ ಕೈಲಾದ ಧನ ಸಹಾಯ ಮಾಡಿದಲ್ಲದೆ, ಬೀದಿ ಬದಿಯಲ್ಲಿರುವ ನಿರಾಶ್ರಿತರಿಗೆ ಬಟ್ಟೆಗಳನ್ನು ನೀಡಿದಲ್ಲದೆ, ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸೌರ್ಯ ವಿಪತ್ತು ನಿರ್ವಹಣಾ ಘಟಕದೊಂದಿಗೆ ಸತ್ತ ಹೆಣವನ್ನು ಮೇಲೆತ್ತುವುದು, ಅಪಘಾತ ಸಂದರ್ಭದಲ್ಲಿ ಸಹಕರಿಸುವುದು, ಸೂರು ಇಲ್ಲದವರಿಗೆ ಸಹಾಯ ಹಸ್ತ ಚಾಚುತ್ತಾ ಬಂದಿದ್ದು, ಇನ್ನೂ ಹತ್ತು ಹಲವು ಸಾಮಾಜಿಕ ಕೆಲಸಗಳನ್ನು ಮಾಡಿ ಸಹಕಾರಿಯಾಗಿದ್ದಾರೆ.
ರೀತಿಯಲ್ಲಿ ಸ್ವೀಕರಿಸಿ ಬೇಡಿದ ಸಕಲ ಇಷ್ಟವನ್ನು ನೆರವೇರಿಸಿಕೊಟ್ಟು ಧನಧಾನ್ಯ ಆಯುರಾರೋಗ್ಯ ಭಾಗ್ಯ ಸಕಲ ಇಷ್ಟವನ್ನು ಕೊಟ್ಟು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಆ ರಾಮೇಶ್ವರನ ಸೇವೆಯನ್ನು ನೆರವೇರಿಸುವಂತಹ ಯೋಗಭಾಗ್ಯವನ್ನು ಕೊಟ್ಟು ಕಾಪಾಡಿಕೊಡ್ಲಿ ಅಂತ ಹೇಳಿ ಮನೋರಥ ಪ್ರಾರ್ಥನೆ. ಮನಸ್ಸೋ ವಾಂಛಿತ ಫಲಸಿದ್ಧಿರಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು.
ಸ್ನೇಹಿತರೆ ಹಾಗೂ ವೀಕ್ಷಕರೇ, ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಏನು ನಡೀತಾ ಹೇಳಿದ್ರೆ ನಾವು ಶ್ರೀ ರಾಮೇಶ್ವರ ದೇವಸ್ಥಾನ ನಿಡುವಾಳೆ ಒಂದು ಅಲ್ಲಿಗೆ ಬಂದಿದ್ದೀವಿ. ಯಾಕಪ್ಪ ಬಂದಿದ್ದೀವಿ ಅಂತ ಹೇಳಿದ್ರೆ, ಅಲ್ಲಿ ಗಬ್ಗಲ್ನ ರವಿ ಎಂಬರು ಇದ್ದಾರೆ, ಜಿ ರವಿ ಅವರು. ಇವತ್ತು ಏನು ಒಂದು ಜನಸ್ನೇಹಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಆ ಕಾರ್ಯಕ್ರಮದ ಬಗ್ಗೆ ಒಂದು ವಿಶ್ಲೇಷಣೆ ಇದೆ. ಏನು ಜನಸ್ನೇಹಿ ರವಿ ಇದ್ದಾರೆ. ಈ ಭಾಗದಲ್ಲಿ ಒಂದು ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥ ರವಿ, ಸಾಕಷ್ಟು ಜನರಿಗೆ ಒಂದು ಸಹಾಯ ಹಸ್ತವನ್ನು ಚಾಚ್ಕೊಂಡು ಬಂದಿರತಕ್ಕಂಥ ರವಿ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ವಿಪತ್ತು ಏನು ಘಟಕ ಇದೆ, ಆ ವಿಪತ್ತು ಘಟಕದಲ್ಲಿ, ಶೌರ್ಯ ವಿಪತ್ತು ಘಟಕದಲ್ಲಿ ಕೆಲಸವನ್ನು ಮಾಡ್ತಾ ಬರ್ತಾರೆ. ಆ ಕೆಲಸವನ್ನು ಮಾಡ್ತಾ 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 ತನ್ನ ಪಡೆಗಳನ್ನ ಹೆಚ್ಚಿಸ್ತಾ ಹೋಗ್ತಾರೆ. ಈ ಭಾಗದಲ್ಲಿ ಒಂದು ಸಮಾಜ ಸೇವೆ ರವಿ ಅಂತಲೇ ಹೇಳ್ಬೋದು. ರವಿ ಅವರೇ, ಈ ಒಂದು ಒಂದು ರಾಮೇಶ್ವರ ದೇವಸ್ಥಾನದಲ್ಲಿ ಇವತ್ತು ಒಂದು ಪೂಜೆಯನ್ನು ಮಾಡ್ಕೊಂಡು, ಪೂಜೆ ಮಾಡಿದ ನಂತರ ನೀವು ಒಂದು ಏನು ಒಂದು ಈ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್, ಜನಸ್ನೇಹಿ ನಿರಾಶ್ರಿತ ಆಶ್ರಮ ಒಂದು ಹೆಸರಿನಲ್ಲಿ ನೀವು ಒಂದು ಟೀ ಶರ್ಟ್ಗಳನ್ನ ಮಾಡ್ಕೊಂಡು ಯುವಕರನ್ನ ಒಂದು ಬಡಿದೆತ್ತರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ರವಿ ಅವರೇ, ಎಷ್ಟು ವರ್ಷದಿಂದ ಈ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದೀರಿ?
ನಾವು ಸುಮಾರು ಒಂದು 2017ರಿಂದ ಸ್ಟಾರ್ಟ್ ಮಾಡಿದ್ವಿ.
ರವಿ ಅವರೇ, ಇನ್ನು ನಿಮ್ಮ ಮುಂದಿನ ಕಾರ್ಯಕ್ರಮಗಳೇನು? ಈ ಯುವಕರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ನಮ್ಮ ಜೊತೆಲಿ ಕೈ ಸೇರಬೇಕು. ಅವರು ಒಂದು ಎಲ್ಪ್ ಮಾಡಿದರೆ, ಈಗ ಯಾರನ್ನಾದರೂ ನೋಡಿ ಕಲಿಬೋದಲ್ವಾ, ನಮಗೂ ಒಂದು ಅನುಕೂಲ ಆಗ್ತದೆ. ಎಲ್ಲರ ಜೊತೆಯಲ್ಲಿ ಕಷ್ಟ ಸುಖ ಹಂಚ್ಕೋಬೋದು. ಆ ನಿಟ್ಟಿನಲ್ಲಿ ನಾವು ಮಾಡ್ತಾ ಹೋಗ್ತಾಯಿದ್ವಿ. ನಮ್ಮನ್ನು ನೋಡಿ ಇನ್ನೂ ಯಾರಾದರೂ ಕಲೀಲಿ ಅಂತೇಳಿ.
ರವಿ ಅವರೇ, ಈ ಸಮಾಜ ಸೇವೆ ಜೊತೆಗೆ ಏನು 2000ರಿಂದ ನೀವು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ದೀರಿ, ಏನು ಸಮಾಜ ಸೇವೆಯನ್ನು ಏನೇನೆಲ್ಲ ಕಾರ್ಯಕ್ರಮ ಮಾಡಿದ್ದೀರಿ?
ನಾವು ಈ ದನ ಸತ್ತಿದ್ದನ್ನ ಹೂಣೋದು, ಇಲ್ಲ ಹೆಣ ಎತ್ತೋದು, ಈ ಬೀದಿ ಬದಿ ನಾಯಿ ಸತ್ತವನ್ನೆಲ್ಲ ಇಂಥವನ್ನೆಲ್ಲ ಮಾಡ್ತೀವಿ. ಮತ್ತು ಈ ಅನಾಥ ಹೆಣಗಳಿರ್ತವೆ, ಅದನ್ನು ಎತ್ತಕ್ಕೆ ಹೋಗ್ತೀವಿ. ಅದು ಬಿಟ್ಟರೆ ಈಗ ಯಾರಾದರೂ ಸುಸೈಡ್ ಮಾಡಿಕೊಂಡ್ರೆ, ಈಗ ರೀಸೆಂಟಾಗಿ ಇಲ್ಲಿ ಜಾವಳೆ ಹತ್ರ ಒಂದು ಸುಸೈಡ್ ಆಗಿತ್ತು, ಅದನ್ನು ತೆಗಿಲಿಕ್ಕೆ ಕೂಡ ಹೋಗಿದ್ವಿ ನಾವು. ವಿಪತ್ತು ನಿರ್ವಹಣಾ ಘಟಕ ಧರ್ಮಸ್ಥಳ ಇದರಿಂದ ಅದನ್ನು ಸಕ್ಸಸ್ ಆಗಿದೆ ನಮ್ಮದು. ಹಾಗೆ ನಾವು ಇನ್ನು ಮುಂದೆ ಏನೋ ನಮ್ಮ ಯಾರಾದರೂ ನಮಗೆ ಸಹಕಾರ ಮಾಡ್ತಾ ಹೋದರೆ ಇನ್ನು ಮುಂದೆದು ನೋಡಬೇಕು, ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡ್ತೀವಿ.
ನಮ್ಮ ಒಂದು ಈಗ ನಮಗೆ ಹಂಗೆ ಜನಸ್ನೇಹಿ ಯೋಗೇಶ್ ಅವರು ಕೂಡ ನಮಗೆ ತುಂಬ ಭರವಸೆ ಕೊಡ್ತಾಯಿದ್ದಾರೆ, ನೀವು ಮಾಡಿ, ನಾವು ಇದ್ದೀವಿ ನಿಮ್ಮ ಹಿಂದ್ಗಡೆ ಅಂತೇಳಿ. ಹಾಗೆ ನೋಡ್ಬೇಕಿನ್ನು.
ಯೋಗೇಶ್ ಅವ್ರು ನಿಮ್ಗೆ ಹೇಗೆ ಪರಿಚಯ ಆದ್ರು?
ಅವ್ರು ನಾವು ಫೇಸ್ಬುಕ್ಕಲ್ಲಿ ಪರಿಚಯ ಆಗಿತ್ತು 2017ರಲ್ಲಿ. ಅವರು ಆವಾಗ ಟ್ರಸ್ಟ್ ಇರಲಿಲ್ಲ, ಆ ಟ್ರಸ್ಟು ಆಮೇಲೆ ಮಾಡಿದ್ದು. ಅದಕ್ಕಿಂತ ಮೊದಲು ಈ ದಾರಿ ಬದಿಲಿ ಈಗ ಮಲಗ್ತಾಯಿದ್ರಲ್ಲ, ಅವರಿಗೆಲ್ಲ ಬಟ್ಟೆ ಕೊಡೋದಾಗಲಿ, ಊಟ ಕೊಡೋದಾಗಲಿ, ಇಂಥದ್ದೆಲ್ಲ ಮಾಡ್ತಾಯಿದ್ರು. ಬೆಡ್ಶೀಟ್ ಕೊಡೋದು ಈ ಥರ ಎಲ್ಲ. ಅವ್ರ ಜೊತೇಲಿ ನಾವು ಕೈ ಜೋಡಿಸ್ಬೇಕು ಅಂತಾಯಿತು. ಜೋಡಿಸ್ತಾ ಈಗ ಒಂದು 6-7 ವರ್ಷ ಆಗ್ತಾ ಬಂತು ನಮ್ಮ ಕೆಲಸ.
ಇನ್ನು ಏನೇನು ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತ ಇದ್ದೀರಿ?
ಮುಂದಿನ ದಿನಗಳಲ್ಲಿ ಇಲ್ಲಿ ನಮ್ಮ ಈ ಕಡೆ ಭಾಗದಲ್ಲಿ ಯಾರಿಗೆ ಈ ಮನೆಗಳು ಮಾಡಲಿಕ್ಕೆ ಸಾಧ್ಯ ಇಲ್ವೋ, ಈ ಮನೆ ಬಿದ್ದೋಗಿ ಮನೆಯಲ್ಲಿ ಯಾರೂ ಗಂಡಸರು ಇರಲ್ಲ ಮಾಡಲಿಕ್ಕೆ, ಒಂದು ದಿನದ ಕೆಲಸ ನಾವು ಮಾಡಿಕೊಡೋ ಅಂಥದ್ದು ನಮ್ಮ ಕೈಯಿಂದ ಮಾಡಿಕೊಡ್ತೀವಿ.
ಧನ್ಯವಾದ ರವಿಯವರೇ. ಈ ರವಿಯವರು ಏನು ಹೇಳ್ತಾರೆ ಅಂದರೆ, ಈ ಒಂದು ಕುಗ್ರಾಮಗಳಲ್ಲಿ ಸಾಕಷ್ಟು ಬಡ ಕುಟುಂಬದವರು ಮತ್ತು ನಿರಾಶ್ರಿತರು ಮತ್ತು ಏನು ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೂ ನಾವು ಈ ಒಂದು ನಮ್ಮ ಯೋಗೀಶ್ ಅವರು ಏನು ಜನಸ್ನೇಹಿ ಟ್ರಸ್ಟನ್ನು ಹುಟ್ಟಾಕಿದ್ದಾರೆ, ಆ ಸಂಸ್ಥೆ ಅಡಿ ನಾವು ಕೆಲಸಗಳನ್ನ ಮಾಡ್ತಾ ಬರ್ತೀವಿ. ಮತ್ತು ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನಿರ್ವಹಣಾ ಪರಿಷತ್ತು ಏನು ಇದು ಇದೆ, ಅದರಲ್ಲೂ ನಾವು ಕೆಲಸಗಳನ್ನ ಮಾಡ್ತಾ ಬರ್ತೇವೆ ಅಂತ ಅವ್ರು ಹೇಳ್ತಾರೆ. ಸಾಕಷ್ಟು ಕೆಲಸಗಳನ್ನ ಮಾಡಿದಂತಹ ರವಿ ಅವರು ಇನ್ನೂ ಹೆಚ್ಚು ಬೆಳೀಲಿ ಅಂತ ಹೇಳಿ ನ್ಯಾಷನಲ್ ಮೀಡಿಯಾದೊಂದಿಗೆ BR Naragowda, Balehonnur.
ಆಗಲಿ, ರವಿಯವರಾಗಲಿ, ಕಿಟ್ಟವರಾಗಲಿ, ಯಾರಿಗಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ, ಒಂದು ಹೆಲ್ಪ್ ಮಾಡೋಕ್ಕೆ ನಮಗೆಲ್ಲ ಹೇಳಿದ್ದಾರೆ. ಯಾಕೆಂದರೆ ನಾವು ಮುಂದಿನ ದಿವಸ ನಾವು ಅದನ್ನೇ ಇನ್ನೊಬ್ರಿಗೆ ಹೇಳ್ಬೋದಲ್ವ? ಅದಕ್ಕೋಸ್ಕರ ಅವರು ಒಂದು ಮಾತು ಕೇಳಿ ನಾವೆಲ್ಲ ಇದೆಲ್ಲ ಸೇರಿಕೊಂಡು ಒಟ್ಟಿಗೆ ಸೇರಿ ಕೆಲಸ ಮಾಡ್ತಿದ್ವಿ. ನಮ್ಮ ಕೈಯಲ್ಲಿ ಆದಷ್ಟು ದಿವಸ ಮಾಡ್ತೀವಿ. ಆಮೇಲೆ ಏನಾದರೂ ಆದರೆ ಏನು ಮಾಡೋಕ್ಕಾಗಲ್ಲ. ಇದ್ದಷ್ಟು ದಿವಸ ನಾವು ಮಾಡ್ತೀವಿ. ಮತ್ತು ಇನ್ನೂ ಏನಾದರೂ ಇದಾದರೆ ಬೇರೆ ಹುಡುಗ್ರಿಗೆ ಹೇಳ್ತೀವಿ ನಾವು.
ನಿಮ್ಮ ಹೆಸರು?
ಸಂತೋಷ್.